ಗೆಳೆಯರೇ ನಮಸ್ಕಾರ ಗೆಳೆಯರೆ ಇವತ್ತಿನ ತುಂಗಾಭದ್ರ ಡ್ಯಾಂನಲ್ಲಿ ಎಷ್ಟು ಅಡಿ ನೀರು ಇದೆ ಎಷ್ಟು ಟಿ ಎಂ ಸಿ ನೀರು ಸಂಗ್ರಹವಾಗಿದೆ ಮತ್ತು ಒಳಹರಿವು ಹೊರಹರಿವಿನ ಬಗ್ಗೆ ಸಂಪೂರ್ಣವಾಗಿ ತಿಳಿಯೋಣ ಅದಕ್ಕಿಂತ ಮೊದಲು ಈ ವಿಡಿಯೋಗೆ ಲೈಕ್ ಮಾಡಿ ಹಾಗೆ ತುಂಬ ಜನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ ವಿಡಿಯೋಸ್ ನೋಡ್ತಿದ್ರ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಪ್ರೆಸ್ ಮಾಡಿ ಈ ವಿಡಿಯೋ ಶೇರ್ ಮಾಡಿ ಗೆಳೆಯರೆ ಇಂದು ಅಂದರೆ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದು ಇವತ್ತಿನ ತುಂಗಾಭದ್ರ ಡ್ಯಾಮ್ನ ನೀರಿನ ಮಟ್ಟ ಬಂದು ಒಂದು ಸಾವಿರದ ಐದು ನೂರ ತೊಂಬತ್ನಾಲ್ಕು ಅಡಿ ನಾಲ್ಕು ಆರು ಇಂಚು ನೀರು ಇದೆ ಇನ್ನು ಡ್ಯಾಮ್ನ ಗರಿಷ್ಠ ನೀರಿನ ಮಟ್ಟ ಬಂದು ಒಂದು ಸಾವಿರದ ಆರುನೂರ ಮೂವತ್ತ್ಮೂರು ಅಡಿ ಇರೋದು ಸೊ ಇನ್ನು ಇವತ್ತು ಡ್ಯಾಮ್ನಲ್ಲಿ ಹದಿನೈದು ಪಾಯಿಂಟ್ ಒಂದು ಆರು ಟಿ ಎಮ್ ಸಿ ನೀರು ಸಂಗ್ರಹವಾಗಿದೆ ಇನ್ನು ಡ್ಯಾಮ್ನ ಗರಿಷ್ಠ ನೀರು ಸಂಗ್ರಹ ಸಾಮರ್ಥ್ಯ ಬಂದು ಒಂದು ನೂರ ಐದು ಪಾಯಿಂಟ್ ಏಳು ಎಂಟು ಟಿ ಎಮ್ ಸಿ ಇರೋದು ಸೊ ಇನ್ನು ಇವತ್ತಿನ ಇನ್ಫ್ಲೋ ಅಂದ್ರೆ ಒಳಹರಿವಿನ ವಿಷಯಕ್ಕೆ ಬರೋದಾದರೆ ಇಂದು ಹದಿನೇಳು ಸಾವಿರದ ನಾಲ್ಕು ನೂರ ಐವತ್ ಮೂರು ಕ್ಯೂಸೆಕ್ ನೀರು ಒಳಹರಿವು ಆಗ್ತಾ ಇದೆ ಇನ್ನು ಇವತ್ತಿನ ಹೊರಹರಿವಿನ ಬಗ್ಗೆ ನೋಡುವುದಾದರೆ ಇಂದು ನೂರ ತೊಂಬತ್ತ ಏಳು ಕ್ಯೂಸೆಕ್ ನೀರು ಹೊರಹರಿವು ಆಗ್ತಾ ಇದೆ